ಎಲ್ಲ ಎಸ್ ಸಿ ಘಟಕದ ಬ್ಲಾಕ್ ಅಧ್ಯಕ್ಷರಿಗೂ, ಎಸ್ ಸಿ ಘಟಕದ ಅಧ್ಯಕ್ಷರಾದಂಥ ಧರ್ಮಸೇನ್ ಸಾಹೇಬರು ಇವತ್ತು ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಲೋಕಸಭಾ ಚುನಾವಣೆ, ಇದು ರಿಸರ್ವ್ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಇಡೀ ಜಿಲ್ಲೆ ಎಂಟು ಕ್ಷೇತ್ರಗಳಲ್ಲೂ ಕೂಡ ನಾವು ಆಲ್ರೆಡಿ ಈಗ ಸಭೆಗಳನ್ನು ಬ್ಲಾಕ್ ಪ್ರೆಸಿಡೆಂಟ್ಗಳ ಮುಖಾಂತರ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಿದ್ವಿ. ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಧರ್ಮಸೇನ್ ಸಾಹೇಬರು ಈ ಕಾರ್ಯಕ್ರಮಕ್ಕೆ ತಮಗೆಲ್ರಿಗೂ ಚುನಾವಣೆ ಪ್ರಚಾರವನ್ನು ಯಾವ ರೀತಿ ನಾವು ಐದು ಗ್ಯಾರಂಟಿಗಳನ್ನು ಯಾವ ರೀತಿ ಕಾರ್ಯಕ್ರಮಗಳನ್ನು ನಾವು ಯಶಸ್ವಿ ಮಾಡಬೇಕಂತೇಳಿ ಇದನ್ನು ಹೇಳ್ಕೊಂಡು ಬಂದಿರುವ ನಮ್ಮ ಧರ್ಮಸೇನ್ ಸಾಹೇಬರಿಗೆ ಅವರು ಸ್ವಾಗತವನ್ನು ಕರೀತಾರೆ. ಅದೇ ರೀತಿಯಾಗಿ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ನಮ್ಮ
ಸರ್, ನಮಗೊಂದು ಅನಿಸಿಕೆ ಇದೆ ಸ್ವಾಮಿ.
ನಿಮ್ಗೆ ಹೇಳೋದಕ್ಕೆ ಹೇಳ್ತಾ ಇರೋದು.
ಸರ್, ನಮಗೊಂದು ಅನಿಸಿಕೆ ಇದೆ. ಕೆ ಎಚ್ ಕೆ ಎಚ್ ಮುನಿಯಪ್ಪನವರು ಏಳು ಬಾರಿ ಸತತವಾಗಿ ಗೆದ್ದಿರೋದು ಕೋಲಾರ ಕ್ಷೇತ್ರದಲ್ಲಿ. ಆ ಮನುಷ್ಯನ ಮೊನ್ನೆ ಮುಳಬಾಗಿಲು ಕುಡುಮಲೆಗೆ ಕರೆದಿಲ್ಲ.
ನಾನು ಬಂದಿದ್ದೆ ಹೇಳಿ, ನಾನು ಬಂದಿದ್ದೆ.
ಅಲ್ಲ, ಕರೆದಿಲ್ಲ. ಯಾಕೆ ಕರೀತಾ ಇಲ್ಲ?
ಯಾಕೆ ಕರೆದಿಲ್ಲ ಸರ್?
ಯಾಕೆ ಆ ಥರ ಇದು ಇದು ಮಾಡ್ತಾ ಇದ್ದೀರಾ? ಕೆ ಎಚ್ ಮುನಿಯಪ್ಪನನ್ನ ಯಾಕೆ ಅಪ್ಡೇಟ್ ಮಾಡ್ತಾ ಇದ್ದೀರಾ?
ಕರೆಕ್ಟಾಗಿ ಮಾತಾಡೋದು ನೀಟಾಗಿ.
ಸ್ವಾಮಿ, ಕೆ ಎಚ್ ಮುನಿಯಪ್ಪ ಫಾಲೋವರ್ಸ್ಗೆ ಇವತ್ತು ಗೌತಮನ್ ಬಂದಿದ್ದಾರಲ್ಲ, ಇವತ್ತು ಅವ್ರ ಮಕ್ಕಳೇ ನೋಡಿಲ್ಲ ನಾವು, ಅವ್ರ ಸಂಪರ್ಕದಲ್ಲೇ ಇಲ್ಲ ನಮ್ಮ, ನಮ್ಮನ್ನ ಯಾರನ್ನೂ ಮಾತಾಡ್ತಾನೆ ಇಲ್ಲ.
ನೀವು ಮಾತಾಡ್ಬೇಕಾ? ನಿಮ್ಗೂ ಅವಕಾಶ ಬಂದಾಗ ನೀವು ಮಾತಾಡ್ಬೇಕು.
ಸರ್, ಕರೆದಿಲ್ಲ ಸರ್.
ಸರ್, ನಾವ್ ಹೇಳೋದು
ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಕರೆಯಲ್ಲ ನಮ್ಗೆ ಯಾರು ಕರೆಯಲ್ಲ. ಬ್ಲಾಕ್ ಪ್ರೆಸಿಡೆಂಟ್ ಕರೆಯಲ್ಲ, ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಕರೆಯಲ್ಲ, ಯಾರು
ಅದೆಲ್ಲ ಸರಿಪಡಿಸಕ್ಕೆ ಬಂದಿರೋದು ಇಲ್ಲಿ.
ಏಳು ಬಾರಿ ಗೆದ್ದಿದ್ದಾರೆ ಸರ್.
ಬರಲ್ಲ ಸರ್ ನಮ್ಗೆ.
ಕೆ ಎಚ್ ಮುನಿಯಪ್ಪನ ಯಾಕೆ ಕಡೆಗಣಿಸ್ತಾ ಇದ್ದೀರಾ?
ಯಾರು ಸರ್ ಕೇಳೋದು ನಾವು? ಯಾರು ಸರ್ ಕೇಳೋದು ನಾವು? ಹೇಳಿ ಸರ್ ನೀವೇ.
ನಾವು ಯಾರು ಯಾಕೆ ಕಡೆಗಣಿಸ್ತಾ ಇದ್ದೀರಿ ನೀವು?
ಯಾರು ಕೇಳೋದು ಹೇಳಿ ಸರ್ ನಾವು?
ಎಲ್ಲದಕ್ಕೂ ರಾಜ್ಯ
ಒಂದು ಸಭೆ ಮೀಟಿಂಗ್ ಕರೀತಾ ಕೋಲಾರ್ಗೆ ಬರ್ಕೊಡ್ದು ಅಂತ ಹೇಳ್ತೀರಲ್ಲ ಸ್ವಾಮಿ, ಯಾಕೆ ಬರ್ಕೊಡ್ದು ಕೋಲಾರ?
ಯಾವ್ದು ಕರೆದಿಲ್ಲ ಸರ್. ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಅವರು ಕರೆಯಲ್ಲ ನಮ್ಗೆ, ಯಾರು ಕರೆಯಲ್ಲ ನಮ್ಗೆ.
ಒಂದ್ ನಿಮಿಷ
ಸರ್, ನಾವೇನ್ ಮಾಡೋದು ಸರ್?
ಅಲ್ಲ, ಕೋಲಾರ ಯಾಕೆ ಬರ್ಕೊಡ್ದು, ಕೋಲಾರ ಬರ್ಕೊಡ್ದು ಅಂತ ಹೇಳ್ತಾರೆ ಕೆ ಎಚ್ ಮುನಿಯಪ್ಪನ ಯಾಕೆ ಬರ್ಕೊಡ್ದು?
ಅಂಬೇಡ್ಕರ್ ಜಯಂತಿ ಮಾಡ್ಬೇಕಾದ್ರೆ ನಾವೇ ಮಾಡೋದು ಇಲ್ಲಿ. ಜಗಜೀವನ್ ಜಯಂತಿ ಮಾಡಿ ನಾವೇ ಮಾಡೋದು, ಗಾಂಧಿ ಜಯಂತಿ ಮಾಡಿ ನಾವೇ ಮಾಡೋದು.
ಸಣ್ಣ ಕಾರ್ಯಕ್ರಮ ಆಗಲಿ ಕೆ ಎಚ್ ಮುನಿಯಪ್ಪನ ಮಾಡೋದು ಈ ಈ ಕಾಂಗ್ರೆಸ್ ಆಫೀಸಲ್ಲಿ ನಾಲ್ಕು ಬಾರಿ ಸೋ ಸೋತ್ರ ಕೂಡ ಐದು ಲಕ್ಷ ಓಟ್ ಬಂದಿದೆ ಸ್ವಾಮಿ ಮೊನ್ನೆ ಎಂ ಪಿಗೆ.
ಕಾಂಗ್ರೆಸ್ ಆಫೀಸಲ್ಲಿ ಸರ್, ಬೇರೆ ಯಾರು ಮಾಡಲ್ಲ ಸರ್. ನಮ್ಮನ್ನ ಇಂಥ ಮೂಲೆ ಗುಂಪು ಮಾಡ್ತಾರೆ ಸರ್. ಯಾರು ಸರ್ ನಾವು ಕೇಳೋದು? ಹೇಳಿ ಸರ್ ನೀವೇ
ಅವ್ರ ರಾಷ್ಟ್ರ ನಾಯಕರಪ್ಪ, ಅವ್ರಿಗೆ ಯಾರು ಮೂಲೆ ಗುಂಪು ಮಾಡಕ್ಕಾಗತ್ತ?
ರಾಷ್ಟ್ರ ನಾಯಕನ ಯಾಕೆ ಕರೀತಾ ಇಲ್ಲ ತಾವು?
ಸರ್. ನಮ್ಮನ್ನ ಯಾರು ಕೋಲಾರ ಯಾರು ಮಾತಾಡ್ತಾ ಇಲ್ಲ ಸರ್. ಯಾರು ಸರ್ ಕೇಳೋದು ನಾವು?
ರಾಷ್ಟ್ರ ನಾಯಕರನ್ನ ಯಾಕೆ ಕರೀತಾ ಇಲ್ಲ ಸಭೆಗೆ? ಕೋಲಾರ ಕ್ಷೇತ್ರಕ್ಕೆ ಯಾಕೆ ಬೇಡ ಅಂತ ಇದ್ದೀರಿ ತಾವು? ತಮ್ಮ ಹೈಕಮಾಂಡ್ ಯಾಕೆ ಅವ್ರನ್ನ ಕಡೆಗಣಿಸ್ತಾ ಇದ್ದೀರಾ ತಾವು?
ನೋಡಪ್ಪ, ನಮಗೂ ಕೆ ಪಿ ಸಿ ಸಿಯಿಂದ ಫೋನ್ ಬಂತು, ನಾವೆಲ್ಲರೂ ಕೂಡ ಬಂದಿದ್ವಿ. ಎಲ್ಲ ರಾಷ್ಟ್ರ ಯಾರ್ಯಾರು ಕರೆದಿದ್ರು ಎಲ್ಲರೂ ಕೂಡ ಬಂದಿದ್ದಾರೆ. ಒಂದು ಕಡೆ ನಿಮಗೂ ಅಷ್ಟೇ, ನನ್ಗೆ ಅದು ವಿಚಾರ ಮಾಡ್ಬೇಕಾದ್ರೆ ಹೇಳ್ತೀನಿ ನಾನು, ಆಯ್ತಾ?
ಸರ್, ಇವತ್ತು ಅಷ್ಟೇ ಸರ್, ಯಾರನ್ನು ಮಾತಾಡಲ್ಲ ಸರ್. ಕೇಳಿ ಸರ್, ಎಲ್ಲರೂ ಕೇಳಿ ಬೇಕಾದ್ರೆ ನೀವು. ಇಲ್ಲ ಯಾರು ಎಲ್ಲರೂ ಕೇಳಿ ಸರ್, ಯಾರನ್ನು ಕರೀತಾರೆ ಅಂತ ಕೇಳಿ ಸರ್.
ಆ ಮುಖ ಪರಿಚಯ ಇಲ್ಲ ಕ್ಯಾಂಡಿಡೇಟ್.
ನೀವು ಬಂದ್ ಮಾಡಿದ್ರೆ ನಾವು ನಾವು ಮಾಡಬೇಕು, ಕೇಸಿಗೆ ನಾವು ಹಾಕ್ಸ್ಕೊಬೇಕು, ಪೆಟ್ರೋಲ್ ಜಾಸ್ತಿ ಆದ್ಮೇಲೆ ನಾವು ನಾವು ಸ್ಟ್ರೈಕ್ ಮಾಡಬೇಕು. ಬಟ್ ನಮಗೆ ಇದಲ್ಲ ಸರ್, ಉಳುಗಾರ ಇಲ್ಲ ಸರ್ ನಮಗೆ ಪಕ್ಷದಲ್ಲಿ.
ಕೋಲಾರಕ್ಕೆ ಯಾಕೆ ಬೇಡ ಅಂತ ಇದ್ರು
ನೋಡ್ರಿ,
ಇಲ್ಲ ಇಲ್ಲ ಸರ್,
ಸ್ವಾಮಿ ತಾವು?
ಒಂದು
ನೀವೇ
ಹೈಕಮಾಂಡ್ ಯಾಕೆ ಬೇಡ ಅಂತ ಹೇಳ್ತಾ
ನಿಮಿಷ,
ಬರ್ತಾ ಕೇಳಿ ಸರ್, ನೀವು ನಾನು ಸುಳ್ಳು ಹೇಳಿ ಕೇಳಿ ಸರ್, ಎಲ್ಲಾನು ಎಲ್ಲಾರು
ಇದ್ರು ಸ್ವಾಮಿ?
ನಾನು ಒಂದು ಒಂದು ಮಾತು ಹೇಳ್ತೀನಿ ಕೇಳಿ.
ಕೇಳಿ ಸರ್.
ಪಕ್ಷದಲ್ಲಿ ಉಳಿಗಾಲ ಇಲ್ಲ, ನಮ್ಗೆ ಬೆಲೆ ಇಲ್ಲ ಅನ್ನೋದೆಲ್ಲ ಬೇಡಿ. ಏನಿದೆ ನೀವು ಹೇಳಿ. ಈಗ ಈಗ ಸಭೆ ಕರೆದಿರೋದು ಏನಕ್ಕೆ? ನೀವು ಕರೆದಿರೋದು ಹೇಳಿದ್ರೆ ಈಗ ಹೈ ಕೆ ಪಿ ಸಿ ಸಿಯಿಂದ ನಮ್ಮನ್ನು ನೀವು ಸಭೆ ಲೇಟ್ ಆಗಿದೆ ಈಗಾಗಲೇ ನೀವು ಮಾಡಿ ಅಂದರು. ನಾವು ಕೂಡ ಕುರುಡು ಮಲೆಗೆ ಬಂದಿದ್ದೆ, ಮತ್ತೆ ಅಲ್ಲಿಂದ ಸಿ ಎಂ ಎ ಬಂದು ಸಭೆಗೆ ಅಡ್ರೆಸ್.
ಸ್ವಾಮಿ, ರಾಷ್ಟ್ರ ನಾಯಕರು ಅಂತ ಹೇಳ್ತಾ ಇದ್ರು ಸ್ವಾಮಿ, ರಾಷ್ಟ್ರ ನಾಯಕರು ನಿಮ್ ಜೊತೆಲಿ ಇರ್ಬೇಕಾ
ಸರ್, ಇಲ್ಲಿ ನೋವೇನ್ ಗೊತ್ತಾ? ನೋವೇನ್ ಗೊತ್ತಾ?
ನೀವು ಒಂದು ಕೆಲಸ ಮಾಡಿಯಪ್ಪ,
ಬೇಡ ಸ್ವಾಮಿ?
ರವೇಣ, ಒಂದ್ ನಿಮಿಷ.
ಒಂದು ನಿಮಿಷ, ಒಂದು ಒಂದೇ ಒಂದು ಸೆಕೆಂಡ್,
ನೀವು ಮಾತಾಡ್ಬಿಡಿ.
ಮಾತಾಡಿ ವೆಂಕಟೇಶ್ವರ, ಮಾತಾಡಿ.
ಒಂದೇ ಒಂದು ಸೆಕೆಂಡ್. ಯಾರನ್ನು ಹೊತ್ಕೊಂಡು ಹೋಗ್ತಕ್ಕಂಥ ಪ್ರಶ್ನೆ ನೀವು ಮಾತಾಡಿ ಒಬ್ಬೊಬ್ಬರೇ.
ಸರ್, ಆಗ್ತಾ ಇದೆ.
ನಿಮ್ಗೆ ಎಷ್ಟು ಜನದ ಅಭಿಪ್ರಾಯ ಇದೆ ಅಥವಾ ನಿಮ್ಮ ಮನಸ್ಸಲ್ಲಿ ನೋವು ಇದೆಯಾ ಅಥವಾ ಏನಿದೆ ಎಲ್ಲನೂ ಹೇಳಿ, ಒಬ್ಬ ಒಂದೊಂದು ಹೇಳಿ. ಇದು ನೋಡಮ್ಮ, ಯಾರು ಮುನ್ರಾಜ್ ಅವರೇ ಎಲ್ಲ ನೋಟ್ ಮಾಡ್ಕೊಳ್ರಿ.
ನೋಟ್ ಮಾಡ್ತಾ ಇದ್ದೀನಿ.
ಮಾತಾಡಿ ಸರ್, ಬನ್ನಿ
ತಿಳಿಸ್ಕೊಡ್ಬೋದು. ಅದನ್ನು ತಿಳಿಸ್ಕೊಡೋದನ್ನ ಪಕ್ಷದ ಸಿದ್ಧಾಂತಗಳು ಒಳಪಡಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು. ಯಾವುದು ಗೊಂದಲಗಳಾಗಬಾರ್ದು ಅಂತ ಹೇಳ್ತಾ ನಾನು ನಮ್ಮ ಜಿಲ್ಲಾ ಎಸ್ ಸಿ ಘಟಕದ ಪ್ರಧಾನ ಕಾರ್ಯದರ್ಶಿಗಳ.
ಮಾತಾಡಿ.
ಕಾರ್ಯದರ್ಶಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಸುಮಾರು ಒಂದು ಮೂವತ್ತು ವರ್ಷದಿಂದ ಪ- ಕಾಂಗ್ರೆಸ್ ಪಕ್ಷವನ್ನ ಕೋಲಾರ ಜಿಲ್ಲೆಯಲ್ಲಿ ಕಟ್ಕೊಂಡು ಬರ್ತಾ ಇದ್ದೀವಿ. ಕೆ ಎಚ್ ಮುನಿಯಪ್ಪ ರಾಜ್ಯವಾಗಿ ಕೆ ಎಚ್ ಮುನಿಯಪ್ಪನವರು ಸುಮಾರು ಮೂವತ್ತು ವರ್ಷ ಇಲ್ಲಿ ಎಂ ಪಿ ಆಗಿ ಕೆಲಸ ಮಾಡಿ, ಕೇಂದ್ರ ಸರ್ಕಾರದಲ್ಲಿ ಮಟ್ಟದಲ್ಲಿ ಮಂತ್ರಿಗಳಾಗಿ ಕೆಲಸ ಮಾಡಿದಂಥ ಒಂದು ಅನುಭವ ಇರುವಂಥ ಒಬ್ಬ ನಾಯಕರು. ಕಳೆದ ಏನು ಐದು ವರ್ಷಗಳ ಹಿಂದೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾರಣಾಂತರಗಳಿಂದ ಸೋಲ್ಬೇಕಾಗಿತ್ತು. ಆ ಸೋತರೂ ಕೂಡ ಸೋತರೂ ಕೂಡ ಎಸ್ ಸಿ ಎಸ್ ಟಿ ನಾಯಕರನ್ನ ಇದುವರೆಗೂ ಭೇಟಿ ಆಗಿಲ್ಲ. ಕಾರಣ ಏನು? ನಾವು ಬೇಕಾಗಿಲ್ವಾ? ಆಮೇಲೆ ಲ- ಇಲ್ಲಿ ಕೋಲಾರ ತಾಲೂಕಲ್ಲಿ ಜನರಲ್ ಎರಡು ಬ್ಲಾಕ್ ಅಧ್ಯಕ್ಷರಿದ್ದಾರೆ. ಯಾವ ಬ್ಲಾಕ್ ಅಧ್ಯಕ್ಷರು ನೀವು ಜೊತೆ ಕೆಲಸ ಮಾಡ್ತಾ ಇದ್ದೀರಾ? ಇಲ್ಲ, ಅದು ಬೇಡ ಬಿಟ್ಟ ಅದು ಅದೊಂದು ಅದೊಂದು ಪಕ್ಕ ಇಟ್ಟರು. ಜಿಲ್ಲಾಧ್ಯಕ್ಷರು ಲಕ್ಷ್ಮೀನಾರಾಯಣ ಅವರು, ಕೋಲಾರ ಜಿಲ್ಲಾಧ್ಯಕ್ಷರು, ಜಿಲ್ಲಾಧ್ಯಕ್ಷರನ್ನ ನೀವು ಜೊತೆಲಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀರಾ? ಕಾರ್ಯಾಧ್ಯಕ್ಷರು ಊರ್ಬಾಗ ಶ್ರೀನಣ್ಣವರು, ಯಾಕೆ ಕಾರ್ಯಾಧ್ಯಕ್ಷರು ಅವರು ಅವ್ರ ಪಕ್ಷ ಕಟ್ಟಿಲ್ವಾ? ಮೂವತ್ತು ವರ್ಷದಿಂದ ಕೋಲಾರಲ್ಲಿ ಪಕ್ಷ ಕಟ್ಟಿಲ್ವಾ? ಯಾಕೆ ಅವ್ರು ನೀವು ಜೊತೆಲಿ ಇಟ್ಕೊಂಡು ಯಾಕೆ ಕೆಲಸ ಮಾಡ್ತಾ ಇಲ್ಲ? ಮತ್ತೆ ಎಸ್ ಸಿ ಘಟಕದ ಜಿಲ್ಲಾಧ್ಯಕ್ಷರು ಜಯದೇವ್ ಅವರು, ಅವರೇನ್ ಪಾಪ ಮಾಡಿದ್ದಾರೆ? ಅವ್ರನ್ನ ಯಾಕೆ ನೀವು ಜೊತೆಲಿ ಇಟ್ಕೊಂಡು ಕೆಲಸ ಮಾಡ್ತಾ ಇಲ್ಲ? ಎಸ್ ಟಿ ಘಟಕದ ಜಿಲ್ಲಾಧ್ಯಕ್ಷ ನಾಗರಾಜ್ ಅವರು, ಅವ್ರನ್ನ ಯಾಕೆ ನೀವು ಜೊತೆಲಿ ಇಟ್ಕೊಂಡು ಕೆಲಸ ಮಾಡ್ತಾ ಇಲ್ಲ? ಎಲ್ಲ ಕ- ಸಮಿತಿಗಳಲ್ಲಿರೋರು ಸಮಿತಿ ಮಹಿಳಾ ಘಟಕದ ರತ್ನಮ್ಮ ಅವರು ಪಾಪ ಎಷ್ಟು ಬಾಧೆ ಬೀಳ್ತಾರೆ ಗೊತ್ತಾ?
ಮಹಿಳಾ ಘಟಕ ಯಲ್ಲಪ್ಪ ಅವರು, ರಂಗನಾಥ
ಎಲ್ಲಪ್ಪ ಅವರು ಕಾರ್ಮಿಕ ಘಟಕ ಇವತ್ತು ಅವ್ರು ಮನ್ಸು ಮಾಡಿದ್ರೆ ಒಂದೇ ದಿನ ಹತ್ತು ಹತ್ತು ಸಾವಿರ ಜನ ಸೇರ್ತಾರೆ, ಅಷ್ಟೊಂದು ತಾಕತ್ತಿದೆ ಅವ್ರಿಗೆ.
ಸೇವಾದಳ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟು
ಅಲ್ಲ, ರಂಗನಾಥ್ ಅವರು ಇವರೆಲ್ಲ ಇದ್ದಾರೆ ಪಾಪ.
ಅಲ್ಲ
ಇವರೆಲ್ಲ ಇರೋವಾಗ ಯಾಕೆ ಇವ್ರನ್ನ ನೀವು ಗಮನ ತಗೊಂತ ಇಲ್ಲ? ಏನ್ ಏನ್ ಮಾಡಿದ್ದಾರೆ? ಯಾಕೆ ಬೇಕಾಗಿಲ್ವಾ ಇವರು? ಸರ್, ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ದಯವಿಟ್ಟು ಒಂದು ನೀವು ಯಾಕಂದ್ರೆ ನಮ್ಮ ಹೈಕಮಾಂಡು ಹೈಕಮಾಂಡು ನಮ್ಮನ್ನ
ಇಲ್ಲಿದಾಗೆ ಮಾಡ್ತಾ ಇದ್ದಾರೆ ಸಮಯ
ಮಾತಾಡ್ರಪ್ಪ ಯಾಕ?
ನಮ್ಮನ್ನ ಅಲ್ಲ, ಹಳೆ ಕಾಂಗ್ರೆಸ್ಗನ್ನ ಕೆ ಎಚ್ ಮುನಿಯಪ್ಪ ಅವರು ಏನು ಒಂದು ಅಭಿ ಒಡನಾಡಿ ಏನಿದ್ದಾರೆ ಅವ್ರನ್ನ ತುಳಿಯುವಂತ ಪ್ರಯತ್ನ ಮಾಡ್- ಮಾಡ್ತಾ ಇದ್ದಾರೆ. ಕೊಂಡಿದ್ದು ಅವ್ರು ಬಿಡ್ತಾ ತಾಯಿ ನಮ್ಗೆ ಹಾಲು ಊಟ ಏನೋ ಕೊಡ್ಬೇಕಲ್ವಾ ಸರ್? ಅಟ್ಲೀಸ್ಟು ಕರೆದು ಪ್ರೀತಿಯಿಂದ ಅದು ನನ್ನ ಮಗು ನನ್ನ ಮಗುನಪ್ಪ ಅಂತ ಹೇಳಿ ಪ್ರೀತಿಯಿಂದ ಅದು ತಪ್ಕೋಬೇಕಲ್ವ? ಊಟ ಬೇಡ, ಪ್ರೀತಿಯಿಂದ ಅದು ತಪ್ಪ, ಊಟ ನಾವೇ ಸಂಪಾದನೆ ಮಾಡ್ಕೊಂತೀವಿ, ಪ್ರೀತಿಯಿಂದ ತಪ್ಕೊಳ್ಳೋದು ತಪ್ಕೊಬೇಕಲ್ಲ. ಆ ಪ್ರೀತಿನೇ ಇಲ್ಲಿದ್ಮೇಲೆ ನಾವು ಯಾಕೆ ತಾಯಿ ಅಂತ ಭಾವಿಸ್ಬೇಕು ಅಂತ ನಮ್ಮ ಒಂದು ಅಂತವ್ರು ಪಕ್ಷನ ಕಟ್ಟಿ ಬೆಳೆ ಯಾರು ಒಬ್ಬರು ಕೂಡ ಪಾರ್ಟಿ ಆಫೀಸ್ ತಿರುಗಿ ನೋಡ್ಲಿಲ್ಲ. ಪ್ರತಿಯೊಂದು ಗಾಂಧಿ ಜಯಂತಿ ಆಗ್ಬೋದು, ಅಂಬೇಡ್ಕರ್ ಜಯಂತಿ ಆಗ್ಬೋದು, ಜಗಜೀವನರಾಮ್ ಜಯಂತಿ ಆಗ್ಬೋದು, ಇಂಡಿಪೆಂಡೆನ್ಸ್ ಡೇ ಆಗ್ಬೋದು, ಪಕ್ಷದಿಂದ ಯಾವುದೇ ಒಂದು ಕಾರ್ಯಕ್ರಮ ನಡೀಲಿ, ಕೆ ಎಚ್ ಮುನಿಯಪ್ಪನವರ ಮಾರ್ಗದರ್ಶನದಲ್ಲಿ ಜಯದೇವ್ ಅವರು, ಊರ್ಬಾಗಲ್ ಶ್ರೀನಿವಾಸ್ ಅವರು, ಪ್ರಸಾದ್ ಬಾಬು ಅವರು, ಮತ್ತೆ ನಮ್ಮ ಉದಯ್ ಶಂಕರ್ ಅವರು, ಇವ್ರ ನೇತೃತ್ವದಲ್ಲೇ ನಡೆದಿದೆ ಅಂತ ನಾನು ತಮ್ಮಲ್ಲಿ ಹೇಳ್ತಾ ಇದ್ದೀನಿ ಸರ್.
ಒಂಥರ ನೋವಾಗ್ತದೆ ಸರ್ ನಮಗೆ. ಈ ಎಮ್ ಎಲ್ ಎಗಳು ಮಾತಾಡೋ ಮಾತು ಸರ್, ಮಾತಾಡ್ತಾ ಇದ್ದೀನ ಜೋರಾಗೆ.
ಆ ಕಡೆ ಸ್ವಲ್ಪ ಜೋರಾಗಿ ಮಾತಾಡ್ರಿ.
ಜೋರಾಗಿ ಮಾತಾಡಿ ಸಾರ್.
ಎಮ್ ಎಲ್ ಎಗಳು ಮಾತಾಡೋ ಮಾತು ಎಲ್ಲ ಒಂಥರ ನೋವಾಗ್ತದೆ ಸರ್. ರೈಟು ಲೆಫ್ಟ್ ಅನ್ನೋ ಒಂದು ಅಣ್ಣ ತಮ್ಮಂದಾಗಿರ್ತೀವಿ ಇದ್ದೀವಿ ಎಲ್ಲರೂ. ಇವತ್ತು ಮೂವತ್ತು ವರ್ಷದಿಂದ ಅಣ್ಣ ತಮ್ಮನಾಗಿದ್ದೀವಿ. ಅದರಲ್ಲೇ ರೈಟು ಲೆಫ್ಟು ಅಂತ ಅವರೇ ಈ ಎಮ್ ಎಲ್ ಎಗಳೇ ಹೆಸರಿಗ್ತಾ ಇದ್ದಾರೆ. ಯಾಕೆ ಈ ಥರ ಮಾಡ್ತಾ ಇದ್ದಾರೆ? ನಿಮಗೆಲ್ಲ ಒಂದು ನೋವಾಗ್ತದೆ. ಕೆ ಎಚ್ ಮುನಿಯಪ್ಪನವರು ಏಳು ಬಾರಿ ಸತತವಾಗಿ ಗೆದ್ದಿದ್ದಾರೆ. ಆತ ಆತನಿಗೆ ಇವರು ಪದವಿಯಲ್ಲೇ ಅವ್ರಿಗೆ ಸ್ವಲ್ಪ ಅವಮಾನ ಮಾಡ್ದಂಗೆ. ಯಾಕಂದ್ರೆ ಒಂದು ಮೀಟಿಂಗ್ ಕರೆಯಲ್ಲ, ಕೋಲಾರ್ಗೆ ಬರ್ಕೂಡ್ದು ಅಂತ ಹೇಳ್ತಾರೆ. ಕೋಲಾರ ಯಾರು ಅವ್ರ ಅಪ್ಪಂದ? ಎಲ್ರದ್ದು ಕೋಲಾರ. ಯಾರನ್ನ ಬರ್ಬೋದು, ಯಾರನ್ನ ಹೋಗ್ಬೋದು. ಬರ್ಕೂಡ್ದು ಅನ್ನೋಕೆ ಇವ್ರು ಯಾರು ಹೇಳಿ ಸ್ವಾಮಿ? ನೀವು ಅಧ್ಯಕ್ಷರು ನೀವು ಹೇಳ್ಬೇಕು. ಕೋಲಾರ ಏಳು ಬಾರಿ ಗೆದ್ದೋತ ಆತ ಕೆ ಎಚ್ ಮುನಿಯಪ್ಪನವ್ರನ್ನೇ ಬರ್ಕೂಡ್ದಂತಲ್ಲ, ಯಾವ ನ್ಯಾಯ ಇದು? ಹೈಕಮಾಂಡ್ ಬೇಡ ಅಂತ ಹೇಳ್ತಾ ಇದೆಯಾ? ಇಲ್ಲ ಹೈಕಮಾಂಡ್ ಶಾಮೀಲಾಗಿದ್ದಾರೆ ಎಮ್ ಎಲ್ ಅವ್ರ ಜೊತೆಯಲ್ಲೇ? ನಮಗೆಲ್ಲ ಹೋಗ್ತಾ ನೋಡ್ತಾ ಸಮಯ ದಯವಿಟ್ಟು ಹೈಕಮಾಂಡ್ ತಿಳಿಸ್ಬೇಕು ನೀವು ಸಿದ್ದರಾಮಯ್ಯ ಅವ್ರಿಗೆ ಮತ್ತು ಉಪಮುಖ್ಯಮಂತ್ರಿ ಡಿ ಸಿ ಡಿ ಕೆ ಶಿವಕುಮಾರ್ಗೆ.
ನೀವು ನೀವು ಏನು ಮಾತಾಡ್ತಿದ್ರೆಲ್ಲ ಲೈವ್ ಹೋಗ್ತಾ ಇದೆ ಡೆಲ್ಲಿಗೆ.
ಇರ್ಲಿ, ಹೋಗ್ಲಿ ಸಮಯ, ನಮಗೇನ ಅಭ್ಯಂತರ ಇಲ್ಲ, ಅಭ್ಯಂತರ ಇಲ್ಲ,
ಮಾತಾಡಿ, ಏನು ಏನೇನು ಮಾತಾಡಬೇಕು ಧೈರ್ಯವಾಗಿ ಮಾತಾಡಿ.
ನಮಗೆಲ್ಲ ಕಷ್ಟ ಆಗುತ್ತೆ.
ಧೈರ್ಯವಾಗೇ ಮಾತಾಡ್ತಾ ಇದ್ದೀವಿ.
ಆಯ್ತು, ಮುಗೀತಾ?
ದಯವಿಟ್ಟು ನಮ್ಮ ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಅದು.
ಅಂತ ಚನ್ನಸಂದ್ರ ಕೋಲಾರ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಈ ಒಂದು ಲೋಕಸಭಾ ಚುನಾವಣೆಯ ಉಸ್ತುವಾರಿ ವಹಿಸಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಒಂದು ಚುನಾವಣೆಯ
ಇಲ್ಲ, ಯಾರು ಮಧ್ಯ ಮಾತಾಡೋದು ಕೇಳಿಸ್ಕೊಳ್ಳಿ.
ಈ ಒಂದು ಸಂದರ್ಭದಲ್ಲಿ ಏನು ಇಲ್ಲಿ ಸಮಸ್ಯೆಗಳು ನಡೀತಾ ಇದ್ದಾವೆ, ನಮ್ಮ ಕಾರ್ಯಕರ್ತರಲ್ಲಿ ಯಾವ ರೀತಿ ಗೊಂದಲ ಸೃಷ್ಟಿಯಾಗ್ತಾ ಇದೆ ಅನ್ನೋದನ್ನ ನಮ್ಮ ಉಸ್ತುವಾರಿಗಳ ಸಮ್ಮುಖದಲ್ಲಿ ಅವರಿಗೆ ತಿಳಿಸಲು ನಾನು ಬಯಸ್ತಾ ಇದ್ದೇನೆ. ಸರ್, ಸುಮಾರು ವರ್ಷಗಳಿಂದ ಸನ್ಮಾನ್ಯ ಶ್ರೀ ಕೆ ಎಚ್ ಮುನಿಯಪ್ಪಾಜಿಯವರ ಮಾರ್ಗದರ್ಶನದಲ್ಲಿ, ಅವರ ಒಂದು ನಾಯಕತ್ವದಲ್ಲಿ ಸುಮಾರು ಕಾರ್ಯಕ್ರಮಗಳನ್ನು ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಮೇಕೆದಾಟು ಆಗ್ಬೋದು, ಭಾರತ್ ಜೋಡೋ ಆಗ್ಬೋದು, ನ್ಯಾಯ ನ್ಯಾಯಯುತ ಕಾರ್ಯಕ್ರಮಗಳಾಗ್ಬೋದು, ಪ್ರತಿಯೊಂದರಲ್ಲೂ ಸಹ ಸುಮಾರು ಸಾವಿರಾರು ಜನಗಳನ್ನು ನಾವು ಚಿತ್ರದುರ್ಗ, ತುಮಕೂರು, ದಾವಣಗೆರೆ ಎಲ್ಲೂ ಎಲ್ಲಿ ಬೇಕಾದರೂ ಸನ್ಮಾನ್ಯ ಶ್ರೀ ಕೆ ಎಚ್ ಮುನಿಯಪ್ಪಾಜಿಯವರ ನಾಯಕತ್ವದಲ್ಲಿ ಅಲ್ಲಿ ಯಶಸ್ವಿಯಾಗಿ ಭಾಗವಹಿಸಿ ಆ ಒಂದು ಕಾರ್ಯಕ್ರಮಗಳಲ್ಲಿ ನಾವು ಸಹ ಯಶಸ್ವಿಗೊಳಿಸುತ್ತಾ ಬರ್ತಾ ಇದ್ದೀವಿ. ಕಾರಣಾಂತರಗಳಿಂದ ಏನು ವಿಧಾನಸಭಾ ಚುನಾವಣೆ ಆಯಿತು, ಆ ಚುನಾವಣೆಯಲ್ಲಿಯೂ ಸಹ ಸನ್ಮಾನ್ಯ ಶ್ರೀ ಕೆ ಎಚ್ ಮುನಿಯಪ್ಪಾಜಿಯವರನ್ನ ಯಾವುದೇ ರೀತಿ ಗಣನೆಗೆ ತಗೊಂಡದೆ, ಅವರ ಬೆಂಬಲಿಗರನ್ನು ಸಹ ಗಣನೆಗೆ ತಗೊಂಡದೆ ಆವಾಗೂ ನಮ್ಮನ್ನೆಲ್ಲ ಇದು ಮಾಡಿದ್ರು.